ನಮಸ್ಕಾರ ಸ್ನೇಹಿತರೆ, ಅರೇಬಿಯನ್ ಸಮುದ್ರದ ಮಧ್ಯದಲ್ಲಿ ಮುಂಬೈನಿಂದ ಕೆಲವು ಕಿಲೋಮೀಟರ್ ದೂರದಲ್ಲಿ ಒಂದು ಅಚ್ಚರಿಯ ದ್ವೀಪ ಇದೆ. ಇದನ್ನೇ ಎಲಿಫೆಂಟಾ ದ್ವೀಪ ಎಂದು ಕರೆಯುತ್ತಾರೆ. ಈ ದ್ವೀಪದ ಒಳಗೆ ಕಲ್ಲಿನೊಳಗೆ ಕೆತ್ತಿದ ಒಂದು ಅದ್ಭುತ ಶೈವ ದೇವಾಲಯಗಳ ಲೋಕವಿದೆ. ಅದೇ ಎಲಿಫೆಂಟಾ ಕೇವ್ಸ್. ಸುಮಾರು 1500 ವರ್ಷಗಳ ಹಿಂದೆ ಈ ಗುಹೆಗಳನ್ನು ಕಲ್ಲಿನಲ್ಲಿ ಕೆತ್ತಿದವರು ಕೇವಲ ಶಿಲ್ಪಿಗಳು ಅಲ್ಲ, ಭಕ್ತಿಯಿಂದ ತುಂಬಿದ ಕಲಾವಿದರು. ಇಲ್ಲಿನ ಪ್ರಮುಖ ಆಕರ್ಷಣೆ ತ್ರಿಮೂರ್ತಿ ಶಿವನ ಶಿಲ್ಪ. ಶಿವನ ಮೂರು ಮುಖಗಳು ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರ. ಪ್ರತಿ ಮುಖವೂ ಒಂದು ತತ್ವವನ್ನು ಸಾರುತ್ತದೆ. ಈ ಶಿಲ್ಪಗಳನ್ನು ನೋಡಿದಾಗ ಕಲ್ಲು ಜೀವಂತವಾಗಿರುವಂತೆ ಕಾಣುತ್ತದೆ. ಅದ್ಭುತ ಶಿಲ್ಪಕಲೆ, ಸಮತೋಲನ ಮತ್ತು ಭಾವ ಎಲ್ಲವೂ ಒಂದು ಕಲ್ಲಿನೊಳಗೆ. ಎಲಿಫೆಂಟಾ ಕೇವ್ಸ್ ಭಾರತದ ಶಿಲ್ಪಕಲೆಯ ಶ್ರೇಷ್ಠ ಮಾದರಿ ಎಂದು ಯುನೆಸ್ಕೋ ಘೋಷಿಸಿದೆ. ಎಲಿಫೆಂಟಾ ಎಂಬ ಹೆಸರು ಪೋರ್ಚುಗೀಸ್ ಕಾಲದಿಂದ ಬಂದಿದೆ. ಅವರಿಗೆ ದ್ವೀಪದ ಬಳಿ ಒಂದು ಆನೆಯ ಶಿಲ್ಪ ಕಂಡುಬಂದಿತ್ತು, ಅದಕ್ಕಾಗಿ ಈ ಹೆಸರಾಯಿತು. ಆ ಆನೆಯ ಶಿಲ್ಪ ಈಗ ಮುಂಬೈನ ಝೂನಲ್ಲಿದೆ. ಇಂದಿಗೂ ಈ ದ್ವೀಪಕ್ಕೆ ಸಾವಿರಾರು ಜನ ಭೇಟಿ ನೀಡುತ್ತಾರೆ, ಕೇವಲ ಪ್ರವಾಸಿಗರಾಗಿ ಅಲ್ಲ, ಕಲೆಯನ್ನು ಭಕ್ತಿಯನ್ನು ಅನುಭವಿಸಲು. ಎಲಿಫೆಂಟಾ ಕೇವ್ಸ್ ನಮಗೆ ಹೇಳುತ್ತದೆ, ಕಾಲ ಬದಲಾಗಬಹುದು, ಆದರೆ ಕಲೆ ಮತ್ತು ಭಕ್ತಿ ಶಾಶ್ವತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.